ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೇ, ಇತಿಹಾಸದಲ್ಲಿ ನಾವು ವಿವಿಧ ಅಂಗರಕ್ಷಕ ಪಡೆಗಳ ಬಗ್ಗೆ ಕೇಳಿರ್ತೇವೆ. ಈ ಅಂಗರಕ್ಷಕ ಪಡೆಗಳ ಕೆಲಸ ಏನಂದ್ರೆ ರಾಜನಿಗೆ ಯಾವುದೇ ರೀತಿಯ ಅಪಾಯ ಬಾರದಂತೆ ನೋಡ್ಕೊಳ್ಳೋದು. ಒಂದು ವೇಳೆ ಏನಾದ್ರೂ ತೊಂದರೆ ಎದುರಾಯ್ತು ಅಂದ್ರೆ ಈ ಪಡೆಗಳು ತಮ್ಮ ಪ್ರಾಣ ಕೊಟ್ಟಾದ್ರೂ ಅರಸನನ್ನ ಕಾಪಾಡ್ತಿದ್ವು. ಈ ಅಂಗರಕ್ಷಕ ಪಡೆಗಳು ರಾಜನ ಅಥವಾ ರಾಜವಂಶದ ಸುರಕ್ಷತೆಗೆ ಮೀಸಲಾದ ವಿಶಿಷ್ಟ, ವಿಶ್ವಾಸಾರ್ಹ ಮತ್ತು ಶಕ್ತಿಯುತ ಯೋಧರ ಪಡೆಯಾಗಿರತ್ತೆ. ಇತಿಹಾಸ ಪ್ರಸಿದ್ಧ ಅಂಗರಕ್ಷಕ ಪಡೆಗಳಿಗೆ ಉದಾಹರಣೆಗಳನ್ನ ನೋಡೋದಾದ್ರೆ ಮೌರ್ಯರ ಕಾಲದ ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿನ ಅಮಾತ್ಯ ಸೇನೆ, ಶಿವಾಜಿ ಮಹಾರಾಜರ ಬಾಂದಿ ಯೋಧರ್, ರಜಪೂತ ಮನೆತನದ ಶಕ್ತಿ ಸೇನಾ, ಹೊಯ್ಸಳರ ಗರುಡ ಪಡೆ, ಹೀಗೆ ಸಾಲು ಸಾಲು ಪಡೆಗಳನ್ನ ನಾವು ನೋಡಬಹುದು. ಅದರಲ್ಲೂ ಹೊಯ್ಸಳರ ಗರುಡ ಪಡೆ ರಾಜನಿಗೆ ಬಹಳ ನಿಕಟವಾದ, ನಿಷ್ಠಾವಂತ ಹಾಗೂ ಮರಣದವರೆಗೆ ರಕ್ಷಣೆಯಾಗಿ ಇರುವ ವಿಶೇಷ ಪಡೆ. ರಾಜನ ಮೃತ್ಯುವಾದಾಗ್ಲೂ ರಾಜನ ಜೊತೆಗೆ ತಮ್ಮ ಪ್ರಾಣ ತ್ಯಾಗ ಮಾಡ್ತಿದ್ದವರು ಈ ಗರುಡ ಪಡೆಯ ಸಾಹಸಿ ಯೋಧರು. ಇದೀಗ ಭಾರತೀಯ ವಾಯುಪಡೆಗೆ ಅಂತಹದ್ದೇ ನಿಷ್ಠಾವಂತ ಅಂಗರಕ್ಷಕ ಪಡೆಯನ್ನ ನೇಮಿಸುವ ಮೂಲಕ ಭಾರತೀಯ ವಾಯುಪಡೆಯ ಇತಿಹಾಸದಲ್ಲಿ ಹೊಸದೊಂದು ಅಧ್ಯಾಯ ಶುರುವಾಗಲಿದೆ. ಈ ಅಂಗರಕ್ಷಕ ಪಡೆಯನ್ನ CATS Warrior ಎಂದು ಕರೆಯಲಾಗಿದ್ದು, ಇದೊಂದು ಅನ್ಮ್ಯಾನ್ಡ್ ಕಾಂಬ್ಯಾಟ್ ಏರಿಯಲ್ ವೆಹಿಕಲ್ ಆಗಿರಲಿದೆ. ಹಾಗಾದ್ರೆ ಏನಿದು ಈ CATS Warrior? ಭಾರತೀಯ ವಾಯುಪಡೆಯಲ್ಲಿ ಯುದ್ಧ ವಿಮಾನಗಳಿಗೆ ಬೆಂಗಾವಲಾಗಿ ಈ ಏರಿಯಲ್ ವೆಹಿಕಲ್ನ ಪಾತ್ರ ಏನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, ಈ CATS Warrior ಇದೆಯಲ್ಲ, ಇದು ರಾಡಾರ್ಗಳ ಕಣ್ಣಿಗೆ ಬೀಳಲ್ಲ, ಗುಂಡಿನ ದಾಳಿಗೆ ಜಗ್ಗಲ್ಲ. ಇದೊಂದು ಕಡಿಮೆ ವೀಕ್ಷಣೆಗೊಳಪಡುವ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಆಗಿದ್ದು, ಯುದ್ಧ ಕಾರ್ಯಾಚರಣೆಗಳ ಸಮಯದಲ್ಲಿ ಮಾನವ ಸಹಿತ ಫೈಟರ್ ಜೆಟ್ಗಳಿಗೆ ಬೆಂಗಾವಲಾಗಿ ಹೋಗುವ ನಿಷ್ಠಾವಂತ ಸೇವಕನಾಗಿ ಕಾರ್ಯನಿರ್ವಹಿಸೋದಕ್ಕೆ ಈ ಬೆಕ್ಕಿನ ಯೋಧರನ್ನ ವಿನ್ಯಾಸಗೊಳಿಸಲಾಗಿದೆ. ಈ CATS Warrior ಶತ್ರುಗಳ ಗುಂಡಿನ ದಾಳಿಯನ್ನ ಹೀರಿಕೊಳ್ಳಬಲ್ಲದು ಮತ್ತು ಗುರಿಗಳ ಮೇಲೆ ನಿಖರ ದಾಳಿ ಮಾಡುವ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಇದನ್ನು ತೀರಾ ಅನಿವಾರ್ಯ ಸಂದರ್ಭಗಳಲ್ಲಿ ಹಾಗೂ ಹೆಚ್ಚಿನ ಅಪಾಯಗಳು ಎದುರಾಗಬಹುದಾದ ಸನ್ನಿವೇಶಗಳಲ್ಲಿ ನಿರ್ಣಾಯಕ ಗುರಿಗಳ ಮೇಲೆ ಅಪ್ಪಳಿಸುವ ಮೂಲಕ ತನ್ನನ್ನು ತಾನು ತ್ಯಾಗ ಮಾಡಿಕೊಳ್ಳುವಂತಹ ಆತ್ಮಹತ್ಯಾ ಡ್ರೋನ್ಗಳ ರೀತಿಯಲ್ಲೂ ಇವುಗಳನ್ನ ಬಳಸಬಹುದು. ಈ CATS Warrior ಮಾನವ ಸಹಿತ ಯುದ್ಧ ವಿಮಾನಗಳಿಗೆ ನಿಷ್ಠಾವಂತ ವಿಂಗ್ ಮ್ಯಾನ್ ಆಗಿ ಕಾರ್ಯನಿರ್ವಹಿಸುತ್ತೆ. ಇದನ್ನ ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ ತೇಜಸ್ನಂತಹ ಮಾನವ ಸಹಿತ ಫೈಟರ್ ಜೆಟ್ಗಳ ಜೊತೆಗೆ ಕಾರ್ಯನಿರ್ವಹಿಸಲು ವಿನ್ಯಾಸಗೊಳಿಸಲಾಗಿದೆ. ಇದು ರಹಸ್ಯ ಸಾಮರ್ಥ್ಯಗಳು, ಆಂತರಿಕ ಶಸ್ತ್ರಾಸ್ತ್ರ ಬೇಗಳು ಮತ್ತು ಮುಂದುವರೆದ ಏವಿಯಾನಿಕ್ಸ್ ಅನ್ನ ಒಳಗೊಂಡಿದೆ.
ಈ unmanned aerial vehicle Boeing Ghost Bat drone ಅನ್ನ ಹೋಲುತ್ತೆ. ಕಾಂಬ್ಯಾಟ್ ಏರ್ ಟೀಮಿಂಗ್ ಸಿಸ್ಟಮ್ನ ಅಡಿಯಲ್ಲಿ ಭಾರತದ ಮಹತ್ವಾಕಾಂಕ್ಷೆಯ ಸ್ಥಳೀಯ ಮಾನವರಹಿತ ಯುದ್ಧ ವೈಮಾನಿಕ ವಾಹನ ಅನ್ಮ್ಯಾನ್ಡ್ ಕಾಂಬ್ಯಾಟ್ ಏರಿಯಲ್ ವೆಹಿಕಲ್ ಯೋಜನೆಯನ್ನ ಕೈಗೊಳ್ಳಲಾಗಿದೆ. ಇನ್ನು ಈ ಕ್ಯಾಟ್ಸ್ ಕಾರ್ಯಕ್ರಮದ ಪ್ರಮುಖ ಅಂಶವಾಗಿರುವ CATS Warrior ಅನ್ನು HAL ವಿಮಾನ ಸಂಶೋಧನೆ ಮತ್ತು ವಿನ್ಯಾಸ ಕೇಂದ್ರ ಬೆಂಗಳೂರು ಮೂಲದ ಖಾಸಗಿ ನವೋದ್ಯಮ ನ್ಯೂ ಸ್ಪೇಸ್ ಸಂಶೋಧನೆ ಮತ್ತು ತಂತ್ರಜ್ಞಾನಗಳ ಸಹಯೋಗದೊಂದಿಗೆ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಲಾಗ್ತಿದೆ. CATS Warrior ಅನ್ನ ಮೊದಲು ಏರೋ ಇಂಡಿಯಾ 2021ರಲ್ಲಿ ಸ್ಕೇಲ್ ಡೌನ್ ಅಣಕು ವಿಮಾನವಾಗಿ ಪ್ರದರ್ಶಿಸಲಾಯಿತು. ನಂತರ ಅದನ್ನ HAL aero India 2025ರ ಶೋನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಪ್ರದರ್ಶಿಸಿತು. CATS Warrior ಭಾರತೀಯ ಸ್ಥಳೀಯ ರಕ್ಷಣಾ ಮತ್ತು ಏರೋಸ್ಪೇಸ್ ಸಾಮರ್ಥ್ಯಗಳಲ್ಲಿ ಮಹತ್ವದ ಮೈಲುಗಲ್ಲನ್ನು ಸ್ಥಾಪಿಸುವ ನಿರೀಕ್ಷೆ ಇದೆ. ಇದು ಭಾರತೀಯ ವಾಯುಪಡೆಯ ಯುದ್ಧ ವಿಮಾನಗಳಾದ ತೇಜಸ್, ಆಮ್ಕಾ, ಸುಖೋಯ್ 30 MKI ಮತ್ತು ಜಾಗ್ವಾರ್ ಜೊತೆ ಕೈಜೋಡಿಸಲಿದ್ದು, ಇವುಗಳು ಕ್ಯಾಟ್ಸ್ ನ ಮಾತೃ ಹಡಗಾಗಿ ಕಾರ್ಯನಿರ್ವಹಿಸ್ತವೆ. ತನ್ನ ಮಾತೃ ನೌಕೆಯಿಂದ ನಿರ್ವಹಿಸಲ್ಪಡುವ ಈ ವಾರಿಯರ್ ಅತ್ಯಂತ ವಿಚಕ್ಷಣ ಮತ್ತು ಶತ್ರುಗಳ ಗುಂಡಿನ ದಾಳಿಯನ್ನ ಹೀರಿಕೊಳ್ಳೋದ್ರಿಂದ ಹಿಡಿದು ಆಂತರಿಕ ಮತ್ತು ಬಾಹ್ಯ ಆಯುಧ ಪೈಲಾನ್ಗಳನ್ನ ಬಳಸಿಕೊಂಡು ಆಕ್ರಮಣಕಾರಿ ದಾಳಿಗಳವರೆಗೆ ವಿವಿಧ ಯುದ್ಧ ತಂತ್ರ ಪಾತ್ರಗಳನ್ನ ನಿರ್ವಹಿಸುತ್ತೆ. ಶತ್ರು ಪ್ರದೇಶದ ಆಳದಲ್ಲಿ 700 ಕಿಲೋಮೀಟರ್ಗಳವರೆಗೆ ನಿಖರ ದಾಳಿಗಳನ್ನ ನಡೆಸಬಲ್ಲದು. ಇದರ ಇನ್ನೊಂದು ವಿಶೇಷತೆ ಅಂದ್ರೆ ತನ್ನ ಮದರ್ಶಿಪ್ ನ ರಕ್ಷಣೆಗಾಗಿ ತನ್ನನ್ನೇ ತಾನು ತ್ಯಾಗ ಮಾಡ್ಕೊಳ್ಳೋಕು ಹಿಂದೆ ಮುಂದೆ ನೋಡಲ್ಲ ಈ CATS Warrior. CATS Warrior HAL ನ ವಿಮಾನ ಸಂಶೋಧನೆ ಮತ್ತು ವಿನ್ಯಾಸ ಕೇಂದ್ರದ ಉತ್ಪನ್ನವಾಗಿದ್ದು, ಈ ಏರಿಯಲ್ ವೆಹಿಕಲ್ ಪೈಲಟ್ಗಳಿಗೆ ಎದುರಾಗುವ ಅಪಾಯಗಳನ್ನ ಕಡಿಮೆ ಮಾಡುವ ಮೂಲಕ ಮತ್ತು ಮಿಷನ್ ಪರಿಣಾಮಕಾರಿತ್ವವನ್ನ ಹೆಚ್ಚಿಸುವ ಮೂಲಕ ಯುದ್ಧದಲ್ಲಿ ಕ್ರಾಂತಿಯನ್ನುಂಟು ಮಾಡಲು ಸಜ್ಜಾಗಿದೆ. CATS Warrior ನ ಹೈಬ್ರಿಡ್ ವಿನ್ಯಾಸ MQ-28 ghost bat ಮತ್ತು QX-58 ವಾಲ್ಕೈರಿಯನ್ನ ನೆನಪಿಸುವ ಅಂಶಗಳನ್ನ ಸಂಯೋಜಿಸುತ್ತದೆ. ಅದರ ವಿಮಾನದ ಚೌಕಟ್ಟಿನ ಮೇಲೆ ಒಂದೇ ಸರ್ಪಂಟೈನ್ ಗಾಳಿಗೆ ಎದುರಾಗುವುದರಿಂದ ಗಾಳಿಯನ್ನ ಸೀಳಿಕೊಂಡು ವೇಗವಾಗಿ ಚಲಿಸಲು ಸಾಧ್ಯವಾಗುತ್ತೆ. ಜೊತೆಗೆ ಅದರ ವಿನ್ಯಾಸ ರಾಡಾರ್ ಕ್ರಾಸ್ ಸೆಕ್ಷನ್ ಅನ್ನ ಕೂಡ ಕಡಿಮೆ ಮಾಡುತ್ತದೆ. Electro optic infrared payload, active electronic scanned array radar system ಮತ್ತು ಜಾಮಿಂಗ್ ಕೆಪಾಸಿಟಿ ಒಳಗೊಂಡಂತೆ ಮುಂದುವರೆದ ಏವಿಯಾನಿಕ್ಸ್ ಗಳೊಂದಿಗೆ ಸಜ್ಜುಗೊಂಡಿರುವ CATS Warrior ಗುಪ್ತಚರ, ಕಣ್ಗಾವಲು ಮತ್ತು ಯುದ್ಧ ಕಾರ್ಯಾಚರಣೆಗಳಿಗೆ ಹೆಸರುವಾಸಿಯಾಗಿದೆ. ಈ ಅತ್ಯಾಧುನಿಕ ಏರಿಯಲ್ ವೆಹಿಕಲ್ ಎರಡು ಹೊಸ ಪೀಳಿಗೆಯ ಶಾರ್ಟ್ ರೇಂಜ್ ಅಥವಾ beyond visual range air to air ಕ್ಷಿಪಣಿಗಳನ್ನ ಬಾಹ್ಯವಾಗಿ ಅಥವಾ ಎರಡು ಸ್ಮಾರ್ಟ್ ಆಂಟಿ ಏರ್ಫೀಲ್ಡ್ ವೆಪನ್ಸ್ ಗಳನ್ನ ಆಂತರಿಕವಾಗಿ ಸಾಗಿಸಬಲ್ಲದು. ಈ ಅತ್ಯಾಧುನಿಕ ಏರಿಯಲ್ ವೆಹಿಕಲ್ CATS Warrior ನ ಪರಿಚಯ ಭಾರತದ ವೈಮಾನಿಕ ಯುದ್ಧ ವಿಧಾನದಲ್ಲಿ ಒಂದು ಪರಿವರ್ತನಾತ್ಮಕ ಬದಲಾವಣೆಯನ್ನ ಸೂಚಿಸುತ್ತದೆ.
ಪೈಲಟ್ಗಳ ಜೀವಗಳನ್ನ ರಕ್ಷಿಸುವಾಗ ಕಾರ್ಯಾಚರಣೆಯ ಪರಿಣಾಮಕಾರಿತ್ವವನ್ನ ಹೆಚ್ಚಿಸಲು ಸ್ವಾಯತ್ತ ವ್ಯವಸ್ಥೆಗಳ ಏಕೀಕರಣವನ್ನ ಒತ್ತಿ ಹೇಳುತ್ತೆ. ಮಾನವ ರಹಿತ ಯುದ್ಧದಲ್ಲಿನ ಜಾಗತಿಕ ಪ್ರವೃತ್ತಿಗಳಿಗನುಗುಣವಾಗಿ ಭಾರತೀಯ ವಾಯುಪಡೆಯ ಸಾಮರ್ಥ್ಯವನ್ನ ಆಧುನೀಕರಿಸುವಲ್ಲಿ ಈ CATS Warrior ಏರಿಯಲ್ ವೆಹಿಕಲ್ ಪ್ರಮುಖ ಪಾತ್ರ ವಹಿಸುವ ನಿರೀಕ್ಷೆ ಇದೆ. ಇದು ಮಿತ್ರರೇ, ಭಾರತೀಯ ವಾಯುಪಡೆಗೆ ಶೀಘ್ರದಲ್ಲೇ ಸೇರ್ಪಡೆಗೊಳ್ಳಲಿರೋ, ಭಾರತೀಯ ಯುದ್ಧ ವಿಮಾನಗಳಿಗೆ ಬೆಂಗಾವಲಾಗಿ ಅಖಾಡಕ್ಕಿಳಿಯಲಿರೋ ಭವಿಷ್ಯದ ಮಾನವರಹಿತ ವಿಂಗ್ ಮ್ಯಾನ್ CATS Warrior ಎಂಬ ಭವಿಷ್ಯದ ಯುದ್ಧ ಯೋಧನ ಬಗ್ಗೆ ಒಂದಷ್ಟು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.